ನಿಮಗೆ ಬರೀ ಸರ್ಕಾರ ನೀವು ಮಾಡ್ಕೊಂಡು ದುಡ್ಡು ಮಾಡೋದು ಒಂದೇ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ನಿಮಗೆ.
ಈ ಸಿದ್ದರಾಮಯ್ಯ ಮಾಡಿದ ಕರ್ಮಕ್ಕೆ ನಾವೆಲ್ಲ ಇಲ್ಲಿ ಎಲ್ಲರ ಹತ್ರ ಬೈಸ್ಕೊಳ್ಬೇಕು.
ಇದು ಜನರಿಗೆ ತುಂಬ ಹೊಡೆತ ಬೀಳ್ತದೆ ಬೆಲೆ ಏರಿಕೆಯಿಂದಾಗಿ.
ಈ ಸರ್ಕಾರ ಬಂದ ನಂತರ ಎಲ್ಲ ಬೆಲೆನೂ ಜಾಸ್ತಿ.
ರಾಜ್ಯನ ಒಂದು ದಿವಾಳಿಯತ್ತ ತಗೊಳ್ಳುವಂಥ ಪರಿಸ್ಥಿತಿ ಬೇಕಾಗಿತ್ತ ನಮ್ಮ ಕರ್ನಾಟಕಕ್ಕೆ?
ಕರ್ನಾಟಕದಲ್ಲಿ ಬೆಲೆ ಎಲ್ಲ ಏರ್ತಾ, ಎಲ್ಲ ಪ್ರತಿಯೊಂದು ರೇಟು ಏರ್ತಾ ಏರಿದೆ. ಈಗ ಪೆಟ್ರೋಲಿಗೆ ಏರಿಸಿದ್ದಾರೆ, ಹೌದಾ? ಅದ್ರ ಬಗ್ಗೆ ನಾವು ಜನಕ್ಕೆ ಏನೋ ಹೇಳಿದ್ರೆ ಒಂದು ನಾವು ಮಿನಿಮಮ್ ಒಂದು 50 ಅಂದರೆ 40 ಕೊಡಲಿ, 30 ರೂಪಾಯಿ ಕೊಡಲಿ ಅಂತ ಹೇಳ್ತಾರೆ ಜನ. ಅದ್ರ ಬಗ್ಗೆ ನಾವು ಅವರಿಗೆ ಎಷ್ಟು ತಿಳಿಸಿ ಹೇಳಿದ್ರು, ನೀವು petrol ಏರಿದ್ರೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾರೆ. ಈ ಸಿದ್ದರಾಮಯ್ಯ ಮಾಡಿದ ಕರ್ಮಕ್ಕೆ ನಾವೆಲ್ಲ ಇಲ್ಲಿ ಎಲ್ಲರ ಹತ್ರ ಬೈಸ್ಕೊಳ್ಬೇಕು, ಹೌದಾ? ಯಾವುದೇ ಒಂದು ಸರ್ಕಾರ ಬಂದರು ಮಾಡೋದು ಇಷ್ಟೇ ಅಲ್ಲ ಹಣೆ ಬರವರು. ಯಾವುದೇ ಒಂದು ರೋಡ್ ಆಗಲಿ, ಯಾವುದೋ ಒಂದು ಗ್ಯಾಸ್ ಪಂಪ್ ಆಗಲಿ, ಒಂದು ಯಾವುದೋ ಒಂದು CNG ಆಗಲಿ, LPG ಆಗಲಿ, ಯಾವುದೂ ಮಾಡಲಿಲ್ಲ. ಹೊನ್ನಾವರದಲ್ಲಂತೂ ಏನೂ ಆಗಲಿಲ್ಲ, ಬೇರೆ ಕಡೆ ಎಲ್ಲ ಕಡೆ ಆಗಿದೆ, ಹೌದಾ? petrol ಬಗ್ಗೆ ನಾವು ಏನೋ ಹೇಳಿದ್ರೆ ಅವರು ನಮಗೆ ಉಲ್ಟಾ ಮಾತಾಡ್ತಾರೆ. ಅವ್ರು ಎಬ್ಸಿದ್ದಾರೆ ನಮಗೆ, ನಮ್ಗೆ ಕಡಿಮೆ ಮಾಡಿರಿ ಅಂತಾರೆ. ನಾವು ಹೆಂಗೆ ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ ಅದ್ರ ಬಗ್ಗೆ?
ಈಗ ಆಲ್ರೆಡಿ ಎಲ್ಲ ದರನೂ ಏರಿದೆ. petrol ಡೀಸೆಲ್ ಬೇರೆ ಏರಿಂದೆ ಎಲ್ಲ ವಸ್ತುಗಳ ಬೆಲೆ ಏರ್ತದೆ. ಇದು ಜನರಿಗೆ ತುಂಬ ಹೊಡೆತ ಬೀಳ್ತದೆ ಬೆಲೆ ಏರಿಕೆಯಿಂದಾಗಿ. ಆಮೇಲೆ ಮತ್ತಿನ್ನೇನು ಹೇಳಬೇಕು ಅಂತಂದರೆ, ಆಲ್ರೆಡಿ KSRTC bus ದರನೂ ಏರಿಸಿದ್ದಾರೆ. ಗೌರ್ಮೆಂಟು ಲಾಸನ್ನು ಈಗ ಈ ರೀತಿ petrol ಮತ್ತು ಡೀಸೆಲ್ ದರ ಮತ್ತು ಇತರೆ ವಸ್ತುಗಳ ದರವನ್ನು ಏರಿಸುವುದರಿಂದ ಜನರಿಗೆ ಒಂದು ಭಾರ ಹಾಕ್ತಿದ್ದಾರೆ, ಜನರ ತಲೆ ಮೇಲೆ ಎಲ್ಲ ತೆಗಿತಿದ್ದಾರೆ. ಈ ಬಿಟ್ಟಿ ಭಾಗ್ಯದ ಒಂದು ಇದು ಜನರು ಅರ್ಥ ಮಾಡ್ಕೊಳ್ಬೇಕು.
petrol ಬೆಲೆ 3 ರೂಪಾಯಿ, ಡೀಸೆಲ್ ಬೆಲೆ 3.5 ರೂಪಾಯಿ, ಎಲ್ಲ ಬೆಲೆಯನ್ನು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಈ ಸರ್ಕಾರ ಬಂದ ನಂತರ ಎಲ್ಲ ಬೆಲೆನೂ ಜಾಸ್ತಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ಏನು ಮಾಡೋದು? ಯಾರ್ದೋ ಯಾವುದೋ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ ಈ petrol ರೇಟ್ ಜಾಸ್ತಿ, ಈ ಡೀಸೆಲ್ ಬೆಲೆ ರೇಟ್ ಜಾಸ್ತಿ. ನಮ್ಮಿಂದ ತೊಗೊಂಡು ನಮ್ಮ ಹತ್ರನೇ ತಗೊಳ್ಳೋದು, ನಮ್ಮ ಹತ್ರನೇ ಇದು ಮಾಡೋದು, ಹೌದಾ? ಎಲ್ಲ ಮೋಸ, ಚಿಪ್ ಸರ್ಕಾರ, ಬರೀ ಚಿಪ್ ಸರ್ಕಾರ ಇದು. ನೋಡಿ, ಇವಾಗ ಟೈಮಿಂಗ್ ಸರಿಯಾಗಿ ಬಸ್ ಬಿಡ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಸರಿಯಾಗಿ ಸ್ಕೂಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬಿಟ್ಟರೆ ಒಂದೆರಡು ಬಸ್ ಒಂದೇ ಸಲ ಬಿಡ್ತಾರೆ, ಇಲ್ಲಾಂದರೆ ಫುಲ್ ಒಂದು ತಾಸು ಗ್ಯಾಪ್. ನಾವೇ ಹೋಗಿಬಿಟ್ಟು ಬರಬೇಕಾದ ಪರಿಸ್ಥಿತಿ ಬಂದಿದೆ ಇವಾಗ. ಮುಂಚೆ ಬಸ್ ಆದರೂ ಸರಿಯಾಗಿ ಟೈಮಿಗೆ ಸಿಗ್ತಾಯಿತ್ತು, ಇವಾಗ ಅದೂ ಇಲ್ಲ. ಯಾರ್ದೋಗೋಸ್ಕರ, ಯಾರೋ ಬಿಟ್ಟಿಗೋಸ್ಕರ ನಮ್ಮಂಥ ಮಿಡ್ಲ್ ಕ್ಲಾಸ್ ಏನು ಮಾಡೋದು? ಬಡವ ಜನ ಹೇಗೋ ಹೇಗೋ ಪಾರಾಗ್ಬಿಡ್ತಾರೆ, ಸಾಹುಕಾರ ಜನ ಇನ್ನೂ ಹೇಗೋ ಪಾರಾಗ್ಬಿಡ್ತಾರೆ. ಮಿಡ್ಲ್ ಕ್ಲಾಸ್ ಜನ ಏನು ಮಾಡೋದು? ಇದು ಎಂಥ ವ್ಯವಸ್ಥೆ ಇದು? ಎಲ್ಲರೂ ನಮ್ಮ ಚಿಪ್ ತೋರಿಸ್ಬಿಟ್ರಲ್ಲ, ಎಲ್ಲ ಚಿಪ್ ಕೊಟ್ಬಿಟ್ರಲ್ಲ ನಮಗೆ. ಹೀಗಾದ್ರೆ ಹೇಗೆ?
ಮಿಡ್ಲ್ ಕ್ಲಾಸ್ ಏನು ಮಾಡೋದು?
ಅದೇ ಸರ್, ಇವಾಗ ಕಾಂಗ್ರೆಸ್ನ 6ನೇ ಗ್ಯಾರಂಟಿ ಜಾರಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಜನಸಾಮಾನ್ಯರನ್ನು ಕಗ್ಗೊಲೆ ಮಾಡುವಂಥ ಒಂದು ಯೋಜನೆಯನ್ನು ತರ್ತಾ ಇದ್ದಾರೆ ಇವರು. ಇವರು ಜನರ ಸುಖ ಬೇಕಾಗಿಲ್ಲ ಇವರಿಗೆ. ಇವರು ಸ್ವಾರ್ಥಕ್ಕಾಗಿ ಯಾರನ್ನೋ ಓಲೈಕೆ ಮಾಡೋಕ್ಕೋಸ್ಕರ ಇವರು ಈ ಥರದೊಂದು ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಯಾವುದೇ ಅನುಕೂಲ ಇಲ್ಲ. ಇವ್ರದ್ದು ಗ್ಯಾರಂಟಿ ದುಡ್ಡನ್ನು ಹೊಂದಿಸ್ಲಿಕ್ಕೋಸ್ಕರ ಇವರು petrol ಡೀಸೆಲ್ನ ರೇಟ್ ಜಾಸ್ತಿ ಮಾಡಿಟ್ಟಿದ್ದಾರೆ. ದಿನ 200-300 ರೂಪಾಯಿ petrol ಹಾಕೋರು ನಾವು, ನಮಗೆ ಗೊತ್ತಿದೆ ಅದ್ರ ಕಷ್ಟ ಏನು ಅಂತ. ಇದರಿಂದ ಎಷ್ಟು ಇಫೆಕ್ಟ್ ಆಗ್ತದೆ ಅಂತ ಇವರು DCM ಮತ್ತು CM ಇಬ್ಬರು ಸೇರಿ ಒನ್ ಟೈಮ್ ಒಂದು ಸಲ ಸ್ಟ್ರೈಕ್ ಮಾಡಿದವಾಗ ಬೈಕ್ನೆಲ್ಲ ಹೊತ್ಕೊಂಡು ಹೋಗಿದ್ರು. ಇವಾಗ ಯಾರನ್ನ ಹೊತ್ಕೊಂಡು ಹೋಗ್ತಾರಂತೆ ಇವರು? ಇದೆಲ್ಲ ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು. ಈ ಡೈಲಿ ಓಡಾಡೋರಿಗೆ ಗೊತ್ತಾಗ್ತದೆ ಇದರಲ್ಲಿ ಎಷ್ಟು ತೊಂದರೆ ಅನುಭವಿಸ್ತಿದ್ದಾರೆ ಜನರು ಅಂತ. ಇದು ಯಾರಿಗೂ ಅವಶ್ಯಕತೆ ಇರಲಿಲ್ಲ ಈ ಗ್ಯಾರಂಟಿ ಯೋಜನೆಗಳು. ಅದರ ಸಲುವಾಗಿ ಇವರು ಏನೇನೋ ಯಾವ್ಯಾವುದೋ ಒಂದು ಇದರಲ್ಲೆಲ್ಲ ಹಗರಣಗಳು ನಡೀತಾ ಇದೆ. ಇಷ್ಟೆಲ್ಲ ಮಾಡಿಕೊಂಡು ರಾಜ್ಯನ ಒಂದು ದಿವಾಳಿಯತ್ತ ತಗೊಳ್ಳುವಂಥ ಪರಿಸ್ಥಿತಿ ಬೇಕಾಗಿತ್ತು ನಮ್ಮ ಕರ್ನಾಟಕಕ್ಕೆ. ಇದು ಯಾವುದೇ ಕಾರಣಕ್ಕೂ ನಮಗೆ ಅನುಕೂಲ ಮಾಡುವಂಥದ್ದು ಯಾವುದೇ ದಿಶೆಯಲ್ಲೂ ಕಾಣ್ತಾ ಇಲ್ಲ. ಎಲ್ಲೂ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಏನಿಲ್ಲ. ಈ ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲ ಈಗ 2-3 ವರ್ಷದ ಹಿಂದೆ ಏನೇನಿತ್ತು ಎಲ್ಲ ಅದೇ ಥರನೇ ಇದೆ. ಯಾವುದೊಂದು ಕೆಲಸನೂ ಸರಿಯಾಗಿ ನಡೀತಾ ಇಲ್ಲ. ಜನರಿಗಂತೂ ಯಾವುದೇ ಅನುಕೂಲ, ಎಲ್ಲ ರೇಟು ಜಾಸ್ತಿ ಆಗಿದೆ. petrol ರೇಟಲ್ಲಿ, petrol ಮತ್ತು ಡೀಸೆಲ್ ಅದು ಯಾವಾಗಲೂ ಕೇಂದ್ರ ಸರ್ಕಾರದ ಮೇಲೇ ಅವರು ಗೂಬೆ ಕೂರಿಸ್ತಾ ಇರ್ತಿದ್ರು. ಈಗ ಇವರೇ ಅಧಿಕಾರದಲ್ಲಿ ಇದ್ಕೊಂಡು ಇವರೇ ಮಾಡಿದ್ದಾರೆ. ಜನಸಾಮಾನ್ಯರ ಕಷ್ಟ ಅರ್ಥ ಮಾಡಿಕೊಳ್ಳುವವರು ಇಂಥ ಕೆಲಸ ಮಾಡೋದಿಲ್ಲ. ನಿಜವಾದ ಒಂದು ಜನಸಾಮಾನ್ಯರ ಕಷ್ಟ ಅರ್ಥ ಮಾಡ್ಕೊಳ್ಳುವಂಥವ್ರು ಈಗ ಮಾಡಿದ್ದಾರೆ ಅವರು.
ಇವತ್ತಿನ ದಿನದಲ್ಲಿ petrol ತುಂಬ ಜಾಸ್ತಿ ಆಗಿದೆ ರೇಟು. ಈ ರೇಟು ಪ್ರತಿಯೊಂದು ಬೇಳೆ ಕಾಳುಗಳ ರೇಟು ಕೂಡ ಜಾಸ್ತಿ ಆಗಿದೆ. ಸಾಮಾನ್ಯರ ಬದುಕು ನಡೆಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ. ಅಂತಹ ಸಂದರ್ಭದಲ್ಲಿ petrol ಮಧ್ಯಂತರದಲ್ಲಿ ಈಗ ಏರಿಸಿದ್ದು, ಇಲೆಕ್ಷನ್ ಆದಮೇಲೆ ಪೆಟ್ರೋಲನ್ನು ಏರಿಸಿದ್ದು, ಇದು ಯಾವ ಕಾರಣಕ್ಕೆ ಎಂಬುದು ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದಿಷ್ಟು ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಆ ಭಾಗ್ಯಗಳನ್ನು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಈ ರೀತಿಯಾಗಿ ತೆಗೆದುಕೊಳ್ಳುವುದು ನಿಜವಾಗ್ಲೂ ಇದು ಖಂಡನಾರ್ಹ. ಕೂಡಲೇ ಈ ರಾಜ್ಯ ಸರ್ಕಾರದವರು ಇದನ್ನು ಕಡಿಮೆ ಮಾಡಬೇಕಾಗಿ ನಾನು ಎಲ್ಲ ಅವರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
petrol ರೇಟ್ ಏರಿದಂತೂ ಜಾಸ್ತಿ ಆಗಿದೆ ಮೊದಲೇ, ಈಗ ಮತ್ತು 3 ರೂಪಾಯಿ ಏರಿಸಿದ್ರಿ. ಈ ಥರ ಆದರೆ ನಾವು ಜೀವನ ಮಾಡೋದು ಭಾರಿ ಕಷ್ಟ ಆಗ್ತದೆ. ನಿಮಗೆ ಬರೀ ಸರ್ಕಾರ ನೀವು ಮಾಡ್ಕೊಂಡು ದುಡ್ಡು ಮಾಡೋದು ಒಂದೇ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ನಿಮಗೆ. ನಾವು ಬಡವರು ಜೀವನ ಮಾಡೋದು ಹೇಗೆ? ಇದೇ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಬಾಡಿಗೆ ಕೊಡೋರು ಕೇಳಿದ್ರೆ ಬಾಡಿಗೆ ನಿಮ್ಮದು ಜಾಸ್ತಿ ಅಂತಾರೆ. ಈ ಥರ ನೀವು petrol ಡೀಸೆಲು ಪ್ರತಿ ಒಂದು ರೇಟು ಜಾಸ್ತಿ ಮಾಡಿ.